ಸಮಸ್ತ ಶ್ರೋತೃ ಬಾಂಧವರಿಗೆ ಪ್ರೀತಿಪೂರ್ವಕವಾಗಿ ಮಾಡುವಂಥ ನಮಸ್ಕಾರಗಳು. ಸ್ವಲ್ಪ ಕಾಲಾವಕಾಶದ ನಂತರ ಇವತ್ತು ಪ್ರಾಯಶಃ ನಾವು ಪುನರಪಿ ಭೇಟಿಯಾಗ್ತಾ ಇದ್ದೇವೆ. ಆಗಲಿ, ಕಾರಣ ಏನೇ ಇರಲಿ, ಪುನರಪಿ ಭೇಟಿಯಾಗ್ತಾ ಇದ್ದೇವೆ, ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದೀನಿ. ಇದು ಸಂತೋಷದ ವಿಷಯ. ಇವತ್ತು ನಾನು ಮಾತನಾಡಲಿಕ್ಕೆ ಹೊರಟಿರ್ತಕ್ಕಂತಹ ವಿಚಾರ ರಾಮಾಯಣದ ಒಂದು ಭಾಗ. ಇಲ್ಲಿ ನಾವೆಲ್ಲರೂ ಹೇಳ್ತೇವೆ, ಮೌಲ್ಯಯುತ ಜೀವನ ಆಗಬೇಕು, ಮೌಲ್ಯಗಳು ಬೆಳಿಬೇಕು, ನಾವು ಉತ್ತಮ ಸಂಸ್ಕೃತಿಗರಾಗಿ ಬೆಳಿಬೇಕು ಎನ್ನುವಂಥ ವಿಚಾರ ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ. ಆದರೆ ಇದಕ್ಕೆ ಬೇಕಾದದ್ದು ಯಾವುದು ಅಂತ, ಸಂಸ್ಕಾರವನ್ನು ಕೊಡತಕ್ಕಂಥದ್ದು ಯಾರು, ಎಲ್ಲಿಂದ ಬರಬೇಕು, ಇದಕ್ಕೆ ಪೂರಕ ಆಗುವಂತೆ ಒಂದು ಸಣ್ಣ ಸೀತಾಮಾತೆಯ ಪ್ರಾರಂಭಿಕ, ಅದು ವಿವಾಹ ಲಗ್ನವಾಗುವ ಮೊದಲಿನ ಒಂದು ಸ್ಥಿತಿ, ಆ ಬಗ್ಗೆ ಒಂದು ವಿಚಾರವನ್ನು ನಿಮ್ಮೆದುರಿಗೆ ಪ್ರಸ್ತುತ ಮಾಡೋದಕ್ಕೆ ನಾನು ಉಪಸ್ಥಿತನಿದ್ದೇನೆ. ಜನಕ ಮಹಾರಾಜ, ಸೀತೆಯ ತಂದೆ, ಒಂದು ಬಾರಿ ತನ್ನ ಆಸ್ಥಾನದಲ್ಲಿ ಯಥಾ ಪ್ರಕಾರ ವರ್ಷ ಎಲ್ಲ ಅವನ ಮಂತ್ರಿಗಳನ್ನ, ಅದೇ ರೀತಿಯಾಗಿ ಎಲ್ಲ ವಿದ್ವಾಂಸರು, ಅವನ ರಾಜಪತ್ನಿ ಇಂಥವರೆಲ್ಲ ಸೇರಿಕೊಂಡು ಸಭೆಯಲ್ಲಿ ಕೂತ್ಕೊಂಡಿರ್ತಾರೆ. ಅದೇ ಸಂದರ್ಭಕ್ಕೆ ಸರಿಯಾಗಿ ರಾಜದ್ವಾರದಿಂದ ಒಬ್ಬ ರಾಜಭಟ ಬರ್ತಾನೆ. ರಾಜದ್ವಾರದಲ್ಲಿ ಋಷಿಪತ್ನಿ, ಅವಳ ಹೆಸರು ಗಾರ್ಗಿ ಅಂತ, ಅವಳು ತನ್ನ ಸಹಚರರೊಂದಿಗೆ ಬಂದು ರಾಜನನ್ನು ಭೇಟಿ ಹಾಕ್ಲಿಕ್ಕೆ ಬಂದಿದ್ದಾಳೆ. ಅವಳಿಗೇನೋ ವಿಚಾರ ವಿಮರ್ಶೆ ಆಗಬೇಕಂತೆ ರಾಜನೊಂದಿಗೆ, ಬರಬಹುದೇ ಅಂತ ಕೇಳ್ತಾನೆ. ಖಂಡಿತವಾಗಿ ಬರಲಿ, ಅವಳಿಗೆ ಆ ಸತ್ಕಾರ ಆದರಪೂರ್ವಕವಾಗಿ ಅವರಿಗೆ ಸತ್ಕಾರ ಮಾಡಿ ಒಳಗಡೆ ಕರ್ಕೊಂಬನ್ನಿ ಅಂತ ಹೇಳ್ತಾನೆ. ಸರಿ, ಗಾರ್ಗಿ ಮಾತೆ ಬರ್ತಾಳೆ, ರಾಜನಿಗೆ ನಮಸ್ಕಾರ ಮಾಡ್ತಾಳೆ. ರಾಜ ಕೇಳ್ತಾನೆ, ಮಾತೆ, ಇಲ್ಲಿವರೆಗೆ ಬಂದಿದ್ದು ನೀವು ಪಾದ ಬೆಳೆಸಿರುವಂತಹ ಒಂದು ಇದಕ್ಕೆ ಕಾರಣ ಏನು ಅಂತ ತಿಳಿಬಹುದಾ? ಆಗ ಅವಳು ಹೇಳ್ತಾಳೆ, ರಾಜ, ನೀನು ರಾಜ, ನೀನು ಶಸ್ತ್ರಗಳಲ್ಲಿ ಪ್ರವೀಣ. ಯಾಕಂದರೆ ರಾಜ ಎಲ್ಲರೂ ಶಸ್ತ್ರದಲ್ಲಿ ಪ್ರವೀಣನಾಗಲೇಬೇಕು. ಅವನ ಪ್ರಜೆಗಳ ರಕ್ಷಣೆಗೋಸ್ಕರ, ಶತ್ರುಗಳಿಂದ ರಕ್ಷಣೆ ಪಡೆಯುವುದಕ್ಕೋಸ್ಕರ ಮತ್ತು ರಾಜ್ಯ ವಿಸ್ತಾರಕ್ಕೋಸ್ಕರ ಎಲ್ಲ ಕಾರ್ಯಗಳಲ್ಲಿ ಕೂಡ ಅವನು ಶಸ್ತ್ರ ಪ್ರವೀಣನಾಗಿರಬೇಕು. ಆದರೆ ಇವತ್ತು ನಾನು ಬಂದಿರುವಂಥದ್ದು ನಿನ್ನ ಹತ್ರ ವಿಮರ್ಶೆ ಮಾಡೋದಕ್ಕೆ ಶಸ್ತ್ರದ ಬಗ್ಗೆ ಅಲ್ಲ, ಶಾಸ್ತ್ರದ ಬಗ್ಗೆ. ಶಾಸ್ತ್ರದ ನಿಜವಾದ ಅರ್ಥ ಏನು, ಮಥಿತಾರ್ಥವನ್ನು ಇದ್ರ ಬಗ್ಗೆ ತಿಳಿಯೋದಕ್ಕೋಸ್ಕರ ಮತ್ತು ಈ ಕುರಿತು ನನಗೆ ಸಮರ್ಪಕವಾಗುವ ರೀತಿಯಲ್ಲಿ, ಅತ್ಯಂತ ಪ್ರಭಾವಿಯಾದ ರೀತಿಯಲ್ಲಿ ನನಗೆ ಮಾತು ಇದಕ್ಕೆ ಉತ್ತರಗಳನ್ನು ಕೊಡತಕ್ಕಂಥ ಒಬ್ಬಳು ಇದ್ದಾರಾ ನಿನ್ನ ಆಸ್ಥಾನದಲ್ಲಿ ಅಂತ ನನಗೆ ಖಚಿತಪಡಿಸೋಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ. ಆದರೆ ನನಗೆ ಕಾಣ್ತದೆ, ಈ ಶಾಸ್ತ್ರಾರ್ಥ ವಿಮರ್ಶೆಗೋಸ್ಕರ ನಿಮ್ಮ ಈ ಇಡೀ ಸಭಾಸದರಲ್ಲಿ ಯಾರೂ ಕೂಡ ಒಬ್ಬರು ಸಮರ್ಥರಿದ್ದಾರಂತ ಅನಿಸೋದಿಲ್ಲ. ಜನಕ ಮಹಾರಾಜನಿಗೆ ಒಂದು ಕ್ಷಣ ನಿಜವಾಗಿ ಆ ಮಾತೆ ಹೇಳಿರ್ತಕ್ಕಂಥ ಮಾತು ಸತ್ಯ ಅಂತ ಅನ್ನಿಸ್ತದೆ. ಸ್ವಲ್ಪ ಚಿಂತನೆಗೊಳಗಾಗ್ತಾನೆ. ಅದೇ ಸಂದರ್ಭದಲ್ಲಿ ರಾಜಭವನದ ಪ್ರಧಾನ ದ್ವಾರದ ಪಕ್ಕದಲ್ಲಿರ್ತಕ್ಕಂಥ ಒಂದು ಕೋಣೆಯಿಂದ ಒಬ್ಬಳು ಹೆಣ್ಣು ಮಗಳು ಬರ್ತಾಳೆ. ಅವಳು ಸೀತೆ, ಕನ್ಯಾರೂಪದಲ್ಲಿ ಅವಳು.
ಅವಳು ಬರ್ತಾಳೆ, ಸಭಾಸದರಿಗೆ ನಮಸ್ಕಾರ ಮಾಡ್ತಾಳೆ, ಪ್ರಣಾಮ ಮಾಡ್ತಾಳೆ. ಮಾತೆ ಗಾರ್ಗಿಗೂ ಕೂಡ ಸತ್ಕಾರಪೂರ್ವಕವಾಗಿ ಅವರಿಗೂ ನಮಸ್ಕಾರ ಮಾಡಿ, ಮಾತೆ ನನ್ನದೊಂದು ನಿವೇದನೆಯುಂಟು, ನೀವು ಒಪ್ಪಿಕೊಂಡ್ರೆ ನಾನು ನಿಮ್ಮೊಟ್ಟಿಗೆ ಶಾಸ್ತ್ರಾರ್ಥ ವಿಮರ್ಶೆಗೋಸ್ಕರಕ್ಕಾಗಿ ಕೂತ್ಕೊಳ್ಬೋದೇ, ಚರ್ಚೆಗೆ ಕೂತ್ಕೊಳ್ಬೋದೇ? ಆಗಲೂ ಜನಕರಾಜನನ್ನು ನೋಡಿ ಗಾರ್ಗಿ ಮಾತೆ ಒಂದು ಮಾತು ಹೇಳ್ತಾಳಂತೆ, ಇವಳೇ ನಾ ಸೀತಾ ಅಂತ ಹೇಳಿದರೆ. ಯಾಕಂದರೆ ಅಲ್ಲಿ ಇರತಕ್ಕಂಥ ಶಿವಧನಸ್ಸು ಏನಿದೆಯೋ ಅದು ರಾಮನಿಗೆ, ಆ ರಾಮಚಂದ್ರನಿಗೆ ಅಲ್ಲಿ ಕಲ್ಯಾಣ ಆಗುವಂತಹ ಸಂದರ್ಭದಲ್ಲಿ ವಿಶ್ವಾಮಿತ್ರೊಟ್ಟಿಗೆ ಬಂದಾಗ ಶಿವಧನಸ್ಸನ್ನು ಮುರಿದವನಿಗೆ ಸೀತೆಯ ಒಟ್ಟಿಗೆ ಕೊಟ್ಟು ಪಾಣಿಗ್ರಹಣ ಆಗುವಂಥದ್ದು. ಇದು ಒಂದು ನಂತರದ ಹಂತದಲ್ಲಿ ಆಗುವಂಥ ಘಟನೆ. ಆದರೆ ಒಂದು ವಿಚಾರ ನಮಗೆಲ್ಲರಿಗೂ ತಿಳಿದಿರಬೇಕು, ಸೀತಾ ಮಾತೆ, ಮಾತೆ ಅಲ್ಲ, ಸೀತಾ ಕನ್ನಿಕೆಯಾಗಿರುವ ಸಂದರ್ಭದಲ್ಲಿ ಲೀಲಾಜಾಲವಾಗಿ ಆ ಶಿವಧನಸ್ಸನ್ನು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಎತ್ತಿಡ್ತಿದ್ದಂತೆ. ಈ ವಿಚಾರ ಮಾತೆ ಗಾರ್ಗಿಗೆ ಗೊತ್ತಿತ್ತು. ಇವಳೇನಾ ಸೀತೆ ಅಂತ ಅವಳು ಯಾಕೆ ಕೇಳಿದ್ದು ಅಂತ ಹೇಳಿದರೆ, ಪುಟ್ಟ ಬಾಲಿಕೆಯ ರೂಪದಲ್ಲಿರಿದಾಗ ಆಟಿಕೆಯ ಬೊಂಬೆಯಂತೆ ಶಿವಧನಸ್ಸನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಎತ್ತಿ ಇಡತಕ್ಕಂತಹ ಸಮರ್ಥನೀಯವಾದಂತಹ ಬಾಲಕಿ ಇವಳು ಅಂತ ಹೇಳಾದರೆ, ಬಹುಶಃ ಇವಳು ನನ್ನೊಟ್ಟಿಗೆ ವಾದ ಸಂವಾದಕ್ಕೆ ಸೂಕ್ತವಾದಂತಹ ವ್ಯಕ್ತಿ ಅಂತ ನಾನು ಭಾವಿಸ್ತೀನಿ ಅಂತ ಗಾರ್ಗಿ ಮಾತೆ ಹೇಳ್ತಾಳಂತೆ. ಹಾಗಾಗಿ ಸರಿ, ಇಬ್ಬರಲ್ಲೂ ಒಪ್ಪಿಗೆ ಆಯಿತು. ಸರಿ, ವಾದ ಪ್ರಾರಂಭ ಆಗಬೇಕು. ಗಾರ್ಗಿ ಮಾತೆ ಹೇಳ್ತಾಳೆ, ಇಬ್ಬರಿಗೂ ಕೂಡ ಕೊರಳಿಗೆ ಕಮಲ ಪುಷ್ಪದ ಹಾರವನ್ನು ಹಾಕೋಬೇಕು, ಆ ನಂತರ ವಾದ ಪ್ರಾರಂಭ ಆಗಬೇಕು ಅಂತ. ಯಾಕೆ ಅಂತ ಸೀತೆ ಕೇಳ್ತಾಳೆ. ನೋಡಿ, ಸಾಮಾನ್ಯವಾಗಿ ನಮ್ಮಲ್ಲಿ ರಕ್ತದ ಏರುಪೇರು, ಹೃದಯದ ಬಡಿತ ಇವೆರಡೂ ಕೂಡ ಮನುಷ್ಯನ ಮಾನಸಿಕ ಸ್ಥಿತಿಗತಿಯನ್ನು ತೀರ್ಮಾನಿಸತಕ್ಕಂಥ ಮಾನದಂಡಗಳು. ಉದ್ವೇಗಕ್ಕೊಳಗಾದ ಕೂಡಲೇ ಮನುಷ್ಯ ಏನಾಗುತ್ತೆ ಅಂತಂದರೆ ಅವನ ಉಸಿರಾಟದ ವೇಗ ಜಾಸ್ತಿ ಆಗುತ್ತೆ. ನಾವು ಹೇಳ್ತೇವೆ BP ಜಾಸ್ತಿ ಆಯಿತು, ಹೃದಯ ಬಡಿತ ಜಾಸ್ತಿ ಆಯಿತು ಅಂತೇಳಿ ಮನುಷ್ಯ ಕೋಪಗೊಂಡಾಗ ನಡೆಯುವಂಥ ಸಹಜವಾದಂಥ ಸ್ಥಿತಿ. ಇಲ್ಲಿ ಮೊದಲೇ ಹೇಳಿದಾರರು, ಇಲ್ಲಿ ಶಸ್ತ್ರದ ವಿಚಾರ ಅಲ್ಲ, ಶಾಸ್ತ್ರದ ವಿಚಾರದ ಬಗ್ಗೆ ವಿಮರ್ಶೆ ಆಗಬೇಕು ಅಂತ. ಹಾಗಿರುವಾಗ ಇಬ್ಬರೂ ಕೂಡ ಶಾಂತ ಮನಸ್ಕರಾಗಿ ಪರಸ್ಪರ ಚರ್ಚೆಗೆ ಇಲ್ಲಿ ನಾವು ಭಾಗವಹಿಸಬೇಕೇ ಹೊರತು, ಚರ್ಚೆ ಅಲ್ಲಿಗೆ ಸೀಮಿತವಾಗಿರಬೇಕು ಹೊರತು ಅದರಲ್ಲಿ ನಾವು ಅದರೊಟ್ಟಿಗೆ ಭಾವನಾತ್ಮಕವಾಗಿ ಬೆರಿಬಾರ್ದು, ವಿಚಾರವನ್ನು ವಿಪರೀತಕ್ಕೆ ತಗೊಂಡು ಹೋಗುವ ರೀತಿಯಲ್ಲಿ ಆಗಬಾರ್ದು. ಅದು ಏನಾಗುತ್ತೆ ಅಂತ ಹೇಳಿದ್ರೆ, ವಿಪರೀತವಾದಂತಹ ಒಂದು ಚರ್ಚೆಗೆ ಒಂದು ಇದು ಸಿಕ್ಕಿದ ಕೂಡ, ಆಯಾಮ ಸಿಕ್ಕಿದ ತಕ್ಷಣ ತಾನು ಧಾರಣೆ ಮಾಡಿರ್ತಕ್ಕ ಈ ಭಾಗದಲ್ಲಿ ಬಿಸಿ ತನ್ನಷ್ಟಕ್ಕೆ ಮೈಯ ಬಿಸಿ ಜಾಸ್ತಿ ಆಗುತ್ತೆ. ಕೋಮಲವಾದಂತಹ ಕಮಲ ಪುಷ್ಪ ಒಂದೊಂದಾಗಿ ಅದು ಮುದುಡ್ಲಿಕ್ಕೆ ಬರ್ತದೆ. ಕಮರಬಾರದು, ಮುದುಡಬಾರದು, ಇದು ಶರ್ತ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಶಾಸ್ತ್ರಾರ್ಥದ ವಿಮರ್ಶೆ, ಶಸ್ತ್ರದ ವಿಮರ್ಶೆ.
ಎರಡು ವಿಚಾರಗಳು ಎಷ್ಟು ಪ್ರಸ್ತುತ ಎನ್ನುವಂಥದ್ದನ್ನು ಈ ಒಂದು ಪ್ರಕರಣದಲ್ಲಿ ನಾವು ಚೆನ್ನಾಗಿ ಮನಗಾಣಬೇಕಾಗ್ತದೆ. ಸರಿ, ಇಬ್ಬರಿಗೂ ಕೂಡ ಕಮಲ ಪುಷ್ಪಹಾರ ಬರ್ತದೆ, ಇಬ್ಬರು ಕೂಡ ಹಾಕ್ಕೊಳ್ತಾರೆ, ಇಬ್ಬರು ಕೂಡ ನಮಸ್ಕಾರ ಮಾಡ್ತಾರೆ. ಗುರು ಹಿರಿಯರನ್ನು, ದೇವತೆಗಳನ್ನು ನಮಸ್ಕಾರ, ಎಲ್ರಿಗೂ ನಮಸ್ಕಾರ ಮಾಡಿ ಪ್ರಶ್ನಾವಳಿಯ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಈಗ ನಾನು ಒಂದೊಂದಾಗಿಯೇ ಪ್ರಶ್ನೆಗಳು ಗಾರ್ಗಿಯದ್ದು, ಅದಕ್ಕೆ ಉತ್ತರ ಸಮರ್ಥನೆಯೊಂದಿಗೆ ಸೀತೆಯದ್ದು. ಇದನ್ನು ನಾನು ಒಂದೊಂದಾಗಿ ಹೇಳ್ತೀನಿ, ನೀವು ಎಲ್ಲರೂ ಕೂಡ ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಗಾರ್ಗಿ ಕೇಳುವಂಥದ್ದು ಮೊದಲನೇ ಪ್ರಶ್ನೆ ಯಾವುದು ಅಂತ ಹೇಳಿದರೆ, ಪುರುಷರಿಗೆ ಯಾವಾಗಲೂ ಶಸ್ತ್ರದ ಬಗ್ಗೆ ಹಿರಿಮೆ, ಶಾಸ್ತ್ರದ ಬಗ್ಗೆ ಇಲ್ಲ. ಯಾಕಂದರೆ ಪುರುಷರು ಯಾವಾಗಲೂ ಅವರಲ್ಲಿ ಪೌರುಷ ತೋರಿಸುವಂಥ ಗುಣ ಅಲ್ವಾ. ಆದರೆ ಸ್ತ್ರೀಗೆ ಶಾಸ್ತ್ರದ ಬಗ್ಗೆ ಯಾವ ಅರಿವಿದೆ? ಅವಳು ಏನಿದ್ರೂ ಕೂಡ ಮನೆಯ ದಿನನಿತ್ಯ ಚಟುವಟಿಕೆಗಳನ್ನು ನಡೆಸ್ಕೊಂಡು ಹೋಗುವಂಥದ್ದು, ಮಕ್ಕಳು ಮರಿಗಳನ್ನು ಪೋಷಿಸುವಂಥದ್ದು, ಆ ಥರದ್ದು ಒಂದು ಇದು ನಿಯಮಾವಳಿಗಳು ಇದೇ ವಿನಃ ಅವಳು ಶಾಸ್ತ್ರ ಎಲ್ಲಿ ಕಲಿತಾಳೆ? ಉತ್ತರ ನೋಡಿ, ಇವಳು ಹೇಳ್ತಾಳೆ, ತಾಯಿ ಗಾರ್ಗಿ ಮಾತೆ, ನಿನ್ನಿಂದ ಈ ದಿವಸ ಜ್ಞಾನ ಗ್ರಹಣ ಮಾಡಿಕೊಳ್ಳೋದಿದೆ ಅಲ್ವಾ, ಇದು ನನ್ನ ಸೌಭಾಗ್ಯ. ನೀನು ಶಸ್ತ್ರ ಅಲ್ಲ, ನೀನು ಶಾಸ್ತ್ರ ಪ್ರವೀಣಲಾದ್ರಿಂದ ಅಲ್ವ ನನಗೆ ಪಂಥಾಹ್ವಾನಕ್ಕೆ ಒಡ್ಡಿದ್ದು, ಕರೆದದ್ದು. ಆದ್ದರಿಂದ ನಿನ್ನಿಂದ ಶಾಸ್ತ್ರದ ಬಗ್ಗೆ ಯಾವ ಜ್ಞಾನ ಗ್ರಹಣ ಮಾಡ್ಕೊಳ್ತಾ ಇದ್ದೀನಲ್ಲ ನಾನು, ಇದು ನನ್ನ ಸೌಭಾಗ್ಯ ಅಂತ ತಿಳ್ಕೊಳ್ತೀನಿ. ಗಾರ್ಗಿ ಮಾತೆಗೆ ಒಂದು ಕ್ಷಣದಲ್ಲಿ, ಓ, ಇವಳ ಉತ್ತರದಲ್ಲಿ ಏನೋ ತೂಕ ಬಹಳ ಜಾಸ್ತಿ ಇದೆ ಅಂತ ಕಾಣ್ತದೆ, ಸರಿ ಎರಡನೇ ಪ್ರಶ್ನೆ ಕೇಳ್ತೇನೆ ಅಂತ ಹೇಳ್ತಾರೆ. ಆಯಿತು, ಜ್ಞಾನಿ ಯಾವಾಗಲೂ ಶಾಂತ, ಯಾಕೆಂದರೆ ಅವನಿಗೆ ಎಲ್ಲ ವಿಚಾರಗಳು ತಿಳಿದಿರ್ತದೆ. ಎಂತಹ ವಿಕೋಪದ ಸ್ಥಿತಿಯಲ್ಲೂ ಕೂಡ ಅವನು ತಾಳ್ಮೆಯನ್ನು ಕಳ್ಕೊಳ್ಳೋದಿಲ್ಲ, ಸ್ಥೀಮಿತವನ್ನು ಕಳ್ಕೊಳ್ಳೋದಿಲ್ಲ. ಜ್ಞಾನಿ ಯಾವಾಗಲೂ ಶಾಂತ. ಆದರೆ ಜ್ಞಾನಿಯಲ್ಲಿಯೂ ಕೂಡ ಕ್ರೋಧ ಹೆಚ್ಚಾದಾಗ, ಕೋಪ ಹೆಚ್ಚಾದಾಗ ಅವನ ಸ್ಥೀಮಿತ ತಪ್ಪುತ್ತೆ. ಹಾಗಾಗಿಯೇ ಕುತ್ತಿಗೆಯಲ್ಲಿರತಕ್ಕಂಥ ಈ ಹೂವಿನ ಮಾಲೆ ಕರಟುತ್ತೆ, ಮುದುಡಿ ಹೋಗುತ್ತೆ. ಗಾರ್ಗಿಯ ಪ್ರಶ್ನೆ ನೋಡಿ, ಸೀತಾಮಾತೆ ಹೇಳ್ತಾಳೆ, ನಾನು ನಿಮ್ಮ ಆಜ್ಞೆಯಂತೆ ಇಲ್ಲಿ ಕೇವಲ ಜ್ಞಾನ ಸಂಪಾದನೆಗೋಸ್ಕರವಾಗಿ ಮಾತ್ರ ನಿಂತಿದ್ದೇನೆ ಹೊರತು ನನ್ನ ಲಕ್ಷ್ಯ ಇರುವುದು ಜ್ಞಾನದ ಬಗ್ಗೆ, ಕ್ರೋಧಗೊಳ್ಳುವುದರ ಬಗ್ಗೆ ಅಲ್ಲ, ಕೋಪಗೊಳ್ಳುವುದರ ಬಗ್ಗೆ ಅಲ್ಲ. ಹೂ ಮುದುಡ್ತದೋ ಅರಳತದೋ ಹಾಗೆ ಇರ್ತದೋ ಇದು ನನಗೆ ಪ್ರಸ್ತುತವಲ್ಲ. ನಿಮ್ಮಿಂದ ಜ್ಞಾನ ಗ್ರಹಣ ಮಾಡುವಂಥದ್ದು ಮಾತ್ರ ನನಗೆ ಅಗತ್ಯ. ಯಾಕಂದರೆ ನೀವು ಶಾಸ್ತ್ರಾರ್ಥದ ವಿಮರ್ಶೆಗೆ ಬಂದವರು, ನಿಮ್ಮಿಂದ ಶಾಸ್ತ್ರ ತಿಳ್ಕೊಳ್ಳುವಂಥದ್ದು, ಜ್ಞಾನ ಪಡ್ಕೊಳ್ಳುವಂಥದ್ದು ಮಾತ್ರ ನನ್ನ ಕರ್ತವ್ಯ ಅಂತ ಹೇಳ್ತಾರೆ. ಸರಿ, ಮೂರು ಲೋಕಗಳಲ್ಲಿ ಮೂರುಗಳಲ್ಲಿ ಕೂಡ ಶ್ರೇಷ್ಠವಾದ ಅಸ್ತ್ರ ಯಾವುದು?
ಮಹೇಶ್ವರನ ಹತ್ರ ಪಾಶುಪತಾಸ್ತ್ರ ಇದೆ, ಬ್ರಹ್ಮನ ಹತ್ರ ಬ್ರಹ್ಮಾಸ್ತ್ರ ಇದೆ, ವಿಷ್ಣುವಿನ ಹತ್ರ ಸುದರ್ಶನಾಸ್ತ್ರ ಇದೆ. ಈ ಮೂರು ಅಸ್ತ್ರಗಳಲ್ಲಿ ಶ್ರೇಷ್ಠವಾದುದು ಯಾವುದು ಅಂತ. ಪುನಃ ನೋಡಿ, ಅವಳು ಎಲ್ಲಿಂದ ಎಲ್ಲಿಗೆ ಈ ಚರ್ಚೆಯನ್ನು ಎಳ್ಕೊಂಡು ಬರ್ತಾಳೆ. ಶಾಸ್ತ್ರಾರ್ಥದ ವಿಮರ್ಶೆಗೆ ಬಂದವಳು ಶಸ್ತ್ರದ ಬಗ್ಗೆ ಕೇಳ್ತಾಳೆ. ಯಾಕಂದರೆ ಈ ಕಡೆ ಇರುವವಳು ಇವಳು ಎಷ್ಟರ ಮಟ್ಟಿಗೆ ಇದರಿಂದ ವಿಚಲಿತಲಾಗದೆ ಅವಳು ದೃಢವಾಗಿ ಶಾಸ್ತ್ರದ ಬಗ್ಗೆನೇ ವಿಮರ್ಶೆ ಹೇಳ್ತಾಳೆ. ಇದು ಅವಳಿಗೆ ತಿಳ್ಕೋಬೇಕಾಗಿತ್ತು. ನೋಡಿ, ಬ್ರಹ್ಮನ ಹತ್ರ ಇರ್ತಕ್ಕಂಥ ಬ್ರಹ್ಮಾಸ್ತ್ರ, ಶಿವನ ಹತ್ರ ಇರತಕ್ಕಂಥ ಪಾಶುಪತಾಸ್ತ್ರ, ವಿಷ್ಣುವಿನ ಹತ್ರ ಇರ್ತಕ್ಕಂಥ ಸುದರ್ಶನಾಸ್ತ್ರ, ಈ ಮೂರು ಅಸ್ತ್ರಗಳ ಪೈಕಿ ಯಾವ ಅಸ್ತ್ರ ಶ್ರೇಷ್ಠವಾದದ್ದು ಹೇಳು. ಉತ್ತರ ಕೊಡ್ತಾಳೆ, ಕರುಣಾಸ್ತ್ರ. ಏನು ಯಾವುದಿದು ಹೊಸ ನಮೂನೆ ಅಸ್ತ್ರ ಕರುಣಾಸ್ತ್ರ ಅಂದರೆ? ಆಗ ಸೀತೆ ಹೇಳ್ತಾಳೆ, ಎಂಥದೇ ಸಂಪಾದನೆ, ಯುದ್ಧ ಮಾಡು, ಭೂಮಿ ಸಂಪಾದನೆ ಮಾಡು, ಸಂಪತ್ತನ್ನು ಒಟ್ಟು ಮಾಡು, ರಾಜ್ಯ ವಿಸ್ತಾರ ಮಾಡು, ಏನೇ ಮಾಡು, ಶಸ್ತ್ರಗಳಿಂದ ನೀನು ಏನು ಸಂಪಾದನೆ ಮಾಡ್ತೀಯೋ ಅದು ಕೇವಲ ಭೌತಿಕ ವಿಚಾರಗಳಿಗೆ ಸಂಬಂಧಪಟ್ಟದ್ದು. ಆದರೆ ಅಂತ್ಯತಃ ಯಾರಲ್ಲಿ ದಯೆ, ಕರುಣೆ, ಮಮತೆ, ವಿಶ್ವಪ್ರೇಮ, ವಿಶ್ವಭ್ರಾತೃತ್ವ ಈ ರೀತಿ ಗುಣಗಳಿಂದ ಅವನು ಕರುಣೆಯಿಂದ ಪರಿಪೂರ್ಣನಾಗಿದ್ದಾನೋ ಅಂಥವನೆದುರಿಗೆ ನಿಮ್ಮೆಲ್ಲ ಶಸ್ತ್ರಗಳು ಒಂದು ಕಾಲದಲ್ಲಿ ಸೋಲ್ತವೆ. ಇದು ನನ್ನ ದೃಢವಾದ ನಿಶ್ಚಯ. ಹಾಗಾಗಿ ಕರುಣಾಸ್ತ್ರ, ಕರುಣೆ, ದಯೆಗಿಂತ ದೊಡ್ಡ ಧರ್ಮ ಈ ಧರ್ಮ ಯಾವುದಯ್ಯ ಅಂತ ಕೇಳಿದಾರಲ್ವ. ದಯೆ, ಕರುಣೆ, ಪ್ರೀತಿ, ವಾತ್ಸಲ್ಯ ಎಲ್ಲ ಗುಣಗಳಿಗಿಂತ ಮಿಗಿಲಾದ ಅಸ್ತ್ರ ಯಾವುದೂ ಇಲ್ಲ. ಹಾಗಾಗಿ ನಾನು ಕರುಣಾಸ್ತ್ರದಷ್ಟು ಶ್ರೇಷ್ಠ ಅಲ್ವೇ ಇನ್ಯಾವುದೂ ಇಲ್ಲ ಅಂತ ಹೇಳ್ತೀನಿ ಅಂತ. ಅಲ್ಲಿಗೆ ಎಲ್ಲ ಸಭೆಯಲ್ಲಿ ಇರತಕ್ಕಂಥ ಎಲ್ಲ ಒಮ್ಮೆ ಚಪ್ಪಾಳೆ ತರ್ತಾರೆ, ಅತಿ ಸುಂದರ್ ಅತಿ ಸುಂದರ್ ಅಂತ ಹೇಳ್ಕೊಂಡು ವರ್ಣನೆ ಮಾಡ್ತಾರೆ. ಆಗ ಗಾರ್ಗಿ ಹೇಳ್ತಾರೆ, ಸುಮ್ಮನೆ ಕೂತ್ಕೊಳ್ಳಿ, ನನ್ನ ಪ್ರಶ್ನಾವಳಿ ಮುಗ್ದಿಲ್ಲ, ಇನ್ನೂ ಕೂಡ ಇದೆ, ದಯವಿಟ್ಟು ಶಾಂತರಾಗಿ ಕೇಳಬೇಕು. ಅಲ್ಲಿಯವರೆಗೆ ನೀವು ಅವಳನ್ನು ವಿಜಯಿ ಎಂದು ಘೋಷಿಸಲಿಕ್ಕಿಲ್ಲ, ಅಥವಾ ಅವಳನ್ನು ತೀರ್ಮಾನ, ಯಾವುದೇ ತೀರ್ಮಾನ ಅವಳ ಬಗ್ಗೆ ತಗೊಳ್ಳಿಕ್ಕಿಲ್ಲ, ನನ್ನ ಪ್ರಶ್ನಾವಳಿ ಮುಗ್ದಿಲ್ಲ, ಇನ್ನೂ ಕೂಡ ಇದೆ ಅಂತ ಕೇಳ್ತಾಳೆ. ಹೇಳ್ತಾಳೆ ಪ್ರಶ್ನೆಯ ರೂಪದಲ್ಲಿ, ಮಹತ್ವಪೂರ್ಣವಾದಂತಹ ಸಮಯ ಯಾವುದು? ಭೂತಕಾಲವು, ಭವಿಷ್ಯತ್ ಕಾಲವು, ವರ್ತಮಾನ ಕಾಲವು? ಹೇಳು ಇದಕ್ಕೆ ನಿನಗೆ ಉತ್ತರ ಅಂತ ಹೇಳ್ಕೊಂಡು ಸೀತೆಗೆ ಪುನಃ ಇನ್ನೊಂದು ಅಸ್ತ್ರ ಬಳಕೆ ಮಾಡ್ತಾಳೆ. ಅಸ್ತ್ರ ಅಲ್ಲ ಇದು, ಪ್ರಶ್ನಾಸ್ತ್ರ ಹೇಳುವ. ಆಗ ಹೇಳ್ತಾಳವಳು, ಭೂತ ಮತ್ತು ಭವಿಷ್ಯತ್ ಇವೆರಡು ಅಪ್ರಸ್ತುತ. ಯಾಕಂದರೆ ಭೂತ ಎನ್ನುವುದು ಭೂತಕಾಲ ನಡೆದು ಹೋಗಿದೆ, ಅದರ ಮೇಲೆ ನಮಗೆ ಯಾವ ರೀತಿಯ ಹತೋಟಿಯೂ ಇಲ್ಲ.
ಭವಿಷ್ಯ ಎನ್ನುವಂಥದ್ದು ಅದು ವಿಧಿಲಿಖಿತ, ಅದು ಏನಿದೆಯೋ ವಿಧಿಗೆ ಮಾತ್ರ ಗೊತ್ತು, ಅದರ ಬಗ್ಗೆ ಚಿಂತಿಸಿಯೂ ಏನು ಫಲವೇ ಇಲ್ಲ. ವರ್ತಮಾನ ಏನಿದೆ, ನಾನು ನೀನು ಕೂತ್ಕೊಂಡು ಈಗ ಚರ್ಚಾಲಾಪ ಮಾಡ್ತಾ ಇದ್ದೇವೆ, ವಾರ್ತಾಲಾಪ ಮಾಡ್ತಾ ಇದ್ದೇವೆ, ಇದು ನಮಗೆ ಪ್ರಸ್ತುತ. ಇದರಿಂದ ನನಗೆ ಏನು ಲಾಭ ಸಿಗುತ್ತೆ, ಶಾಸ್ತ್ರಾರ್ಥದ ವಿಚಾರ ನನಗೆ ಏನು ತಿಳಿಯುತ್ತೆ, ಇದು ಪ್ರಸ್ತುತವೇ ಹೊರತು ನನಗೆ ಅದು ಅಪ್ರಸ್ತುತ. ಸರಿ, ಪ್ರಶ್ನೆ ಇದು ಮುಂದುವರಿತಾ ಇರ್ತದೆ. ಮಹತ್ವಪೂರ್ಣವಾದಂತಹ ವ್ಯಕ್ತಿ ಯಾರು? ನೋಡಿ, ಇದನ್ನು ಚೆನ್ನಾಗಿ ನೀವು ಅರ್ಥ ಮಾಡಿಕೊಳ್ಳಿ. ಒಂದು ರೀತಿಯಲ್ಲಿ ಧರ್ಮರಾಯನಿಗೆ ಅವನು ಸ್ವರ್ಗಾರೋಹಣ ಆಗುವಾಗ ಅಲ್ಲಿ ಯಕ್ಷನಿಂದ ಸಿಗದಂತಹ ಪ್ರಶ್ನಾವಳಿಯ ರೀತಿಯಲ್ಲೇ ಇರುತ್ತೆ. ಮಹತ್ವಪೂರ್ಣರಾದಂಥ ವ್ಯಕ್ತಿ ಯಾರು? ಯಾರಿದ್ದಾರೆ? ಯಾರು ಯಾರು? ನನಗೆ ಯಾರೋ ಪ್ರೀತಿಯವರಿದ್ದರೆ ಅವನು ನನಗೆ ಮಹತ್ವದ್ದು. ಸರಿ, ನಿನಗೆ ಮತ್ತು ಅವನಿಗೆ ಒಂಚೂರು ಏನೋ ಒಂದು ಕಾರಣಕ್ಕೆ ಅಲ್ಲಿ ದ್ವೇಷ ಬಂತು ಅಂದರೆ ನೀನು ಅವನಿಂದ ದೂರ ಆದಿ, ಅವನು ಮಹತ್ವಪೂರ್ಣತೆ ಹೋಯಿತು. ಹಾಗಾದರೆ ಮಹತ್ವಪೂರ್ಣ ಯಾರು? ಅದಕ್ಕೆ ಹೇಳ್ತಾಳೆ ಸೀತಾಮಾತೆ, ನನಗೆ ನೀನು, ನಿನಗೆ ನಾನು. ಈ ಸಂದರ್ಭ ವರ್ತಮಾನದಲ್ಲಿ ನಾನು ಮತ್ತು ನೀನು ನೇರಾನೇರವಾಗಿದ್ದೀವಿ. ಹಾಗಾಗಿ ನಾನು ವರ್ತಮಾನ ಶ್ರೇಷ್ಠ ಅಂತ ಹೇಳಿದ್ದು ಯಾಕೆ ಅಂತ ಹೇಳಿದರೆ, ನಿನಗೆ ಈಗ ನಾನು, ನನಗೆ ನೀನು, ಇಷ್ಟೇ ಮಹತ್ವಪೂರ್ಣ ವ್ಯಕ್ತಿತ್ವ ಬಿಟ್ಟರೆ ಮಿಕ್ಕದ್ಯಾವುದು ಕೂಡ ಈ ಸಂದರ್ಭದಲ್ಲಿ ಈ ಘಳಿಗೆಯಲ್ಲಿ ಎಲ್ಲವೂ ಅಪ್ರಸ್ತುತ ಅಂತ ಹೇಳ್ತಾಳೆ. ಗಾರ್ಗಿ ಮಾತೆ ಸ್ವಲ್ಪ ತಲೆದೂಗ್ಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಪ್ರಶ್ನೆಯೊಂದು ಕೇಳ್ತಾಳೆ, ಮುಂದಕ್ಕೆ ಹೋಗ್ತಾಳೆ ನೋಡಿ. ಪ್ರಕಾಶಕ್ಕಿಂತ ವೇಗವಾದದ್ದು ಯಾವುದು? ಲೈಟ್ ಅನ್ನುವಂಥದ್ದು ಕ್ಷಣ ಮಾತ್ರದಲ್ಲಿ ಲಕ್ಷಗಟ್ಟಲೆ ಕಿಲೋಮೀಟರ್ಗಳನ್ನು ದಾಟಿ ನಮಗೆ ಇಲ್ಲಿವರೆಗೆ ಬರ್ತದೆ ಸೂರ್ಯನ ಬೆಳಕು. ಇದಕ್ಕಿಂತ ವೇಗವಾದದ್ದು ಯಾವುದು ನೋಡೋಣ, ಹೇಳು ನೀನು ಅಂತ ಹೇಳ್ತಾಳೆ. ಸೀತಾಮಾತೆ ಹೇಳ್ತಾಳೆ, ಮನಸ್ಸು. ಯಾವುದು ನಮಗೆ ಗೊತ್ತೇ ಇಲ್ಲವೋ, ಎಲ್ಲವೂ ಅಜ್ಞಾತವೋ, ಅಲ್ಲಿವರೆಗೆ ನಮ್ಮ ಮನಸ್ಸು ಹೋಗ್ತದೆ, ಅಲ್ಲಿವರೆಗೆ ಹೋಗಿ ಮುಟ್ತದೆ. ಎಲ್ಲ ಸೃಷ್ಟಿಯಲ್ಲಿ ಇಲ್ಲದ ವಿಚಾರವನ್ನು ಕಲ್ಪಿಸಿಕೊಂಡು ಅದು ನನಗೆ ಸೃಷ್ಟಿರೂಪ ಇಲ್ಲ, ಯಾವುದೂ ಅಲ್ಲಿ ವಾಸ್ತವ ಅಲ್ಲ, ಆದರೂ ಕೂಡ ಅದನ್ನೇ ಸತ್ಯ ಅಂತ ನಮ್ಮ ಮನಸ್ಸು ಭಾವಿಸಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸಿಕೊಂಡು ಹೋಗುತ್ತೆ. ಈ ಕ್ಷಣದಲ್ಲಿ ಇಲ್ಲಿದ್ದ ಮನಸ್ಸನ್ನು ಒಂದು ಕ್ಷಣದಲ್ಲಿ ಅಮೆರಿಕ ಓಡ್ತದೆ, ಇನ್ನೊಂದು ದೇಶಕ್ಕೆ ಓಡ್ತದೆ, ಇಲ್ಲದನ್ನೆಲ್ಲ ಸೃಷ್ಟಿಸ್ತದೆ. ಎಲ್ಲ ಗೊಂದಲಕ್ಕೂ ಮನಸ್ಸು ಕಾರಣವಾಗುತ್ತೆ. ಆದ್ದರಿಂದ ಬೆಳಕಿಗಿಂತ ವೇಗವಾಗಿ ಚಲಿಸತಕ್ಕದ್ದು ಒಂದಿದ್ರೆ ಅದು ಮನಸ್ಸು. ಸರಿ, ಅವಳು ಮುಂದಕ್ಕೆ ಹೋಗ್ತಾಳೆ. ಎಲ್ಲ ಭೂಮಿಯಲ್ಲಿ ಇರತಕ್ಕಂಥ ಎಲ್ಲಕ್ಕಿಂತ ಅತ್ಯಂತ ಪವಿತ್ರವಾದದ್ದು ಯಾವುದು ಹೇಳು?
ಉತ್ತರ ಕೊಡ್ತಾಳೆ, ಅಗ್ನಿ. ಯಾವುದು ತ್ಯಾಜ್ಯ, ಅತ್ಯಂತ ನಿಕೃಷ್ಟವಾದದ್ದು, ದುರ್ಗಂಧಮಯವಾದದ್ದು ಅಂತ ಎನಿಸ್ತೀವೋ, ಅದು ಸೂರ್ಯನ ಬೆಳಕಿನಲ್ಲಿ ಅದು ಒಣಗಿ ಹೋಯಿತು ಅಂತ ಆದರೆ ಅದಕ್ಕೆ ಬೆಂಕಿ ಇಟ್ಟರೆ ಸಾಕು, ಸಂಪೂರ್ಣ ಧ್ವಂಸವಾಗಿ ಭಸ್ಮವಾಗಿ ಬೂದಿಯಾಗಿ ಹೋಗು. ಹಾಗಿದ್ರಿಂದ ಅದು ಬೆಂಕಿಯಷ್ಟು ಇದು ಬೇರೆ ಯಾವುದೂ ಇಲ್ಲ ಎನ್ನುವಂಥದ್ದು ನನ್ನ ಅಭಿಪ್ರಾಯ ಅಂತ ಹೇಳ್ತಾರೆ. ಅತ್ಯಂತ ಶುಭವಾದದ್ದು ಯಾವುದು? ನಾವು ಹೇಳ್ತೇವಲ್ವಾ, ಅದು ಒಳ್ಳೆಯದು, ಶುಭ ಅಲ್ಲ, ಇದು ಅಶುಭ, ಅದು ಆಗಳಿಗೆ ಒಳ್ಳೆಯದಲ್ಲ, ಈಗಳಿಗೆ. ಅತ್ಯಂತ ಶುಭವಾದದ್ದು ಯಾವುದು ಅಂತ ಕೇಳಿದರೆ ಅವಳು ಹೇಳ್ತಾಳೆ, ಶುಭ ಎನ್ನುವ ಶಬ್ದದಷ್ಟು ಶುಭ ಬೇರೆ ಯಾವುದೂ ಇಲ್ಲ ಅಂತ. ಸರಿ, ಶ್ರೇಷ್ಠವಾದ ಪ್ರಾರ್ಥನೆ ಯಾವುದು ಅಂತ ಹೇಳಿ. ನಾವು ಹೋಗ್ತೇವಲ್ವಾ, ದೇವಾಲಯಗಳಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಅಥವಾ ನಾವು ದೇಶಭಕ್ತಿಯ ಬಗ್ಗೆ ನಾವು ಪ್ರಾರ್ಥನೆ ಹೇಳ್ತೀವಿ, ರಾಷ್ಟ್ರದ ಬಗ್ಗೆ ಪ್ರಾರ್ಥನೆ ಮಾಡ್ತೇವೆ, ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರಾರ್ಥನೆಗಳನ್ನು ಮಾಡ್ತೇವೆ. ಆದರೆ ಇಲ್ಲಿ ಅವಳು ಕೇಳ್ತಾ ಇರುವಂಥದ್ದು ಶ್ರೇಷ್ಠವಾದ ಪ್ರಾರ್ಥನೆ ಯಾವುದು ಅಂತ ಹೇಳಬೇಕು ನೀನು ಅಂತ. ಈ ಕಡೆಯಿಂದ ಬರುವ ಉತ್ತರ ನೋಡಿ, ಯಾವಾಗಲೂ ಬೇರೆಯವರಿಗಾಗಿ ನಾವು ಸಲ್ಲಿಸುವ ಪ್ರಾರ್ಥನೆ ಶ್ರೇಷ್ಠವಾದದ್ದು. ನನಗೋಸ್ಕರ ಬೇಕು ಅಂತೇಳಿ ನಾನು ಏನು ಪ್ರಾರ್ಥನೆ ಮಾಡ್ಕೊಳ್ತೇನೆ ಅದು ಅತಿ ತುಚ್ಛವಾದದ್ದು. ಸಮಸ್ತರಿಗೋಸ್ಕರ, ಎಲ್ಲರಿಗೋಸ್ಕರ, ಅಥವಾ ತನಗಿಂತ ಸಂಕಷ್ಟದಲ್ಲಿ, ತೊಂದರೆಯಲ್ಲಿ, ತಾಪತ್ರೆಯಲ್ಲಿ ಇದ್ದವರಿಗೋಸ್ಕರವಾಗಿ ನೀನು ಭಗವಂತನ ಹತ್ರ ಪ್ರಾರ್ಥನೆ ಸಲ್ಲಿಸ್ತೀಯೋ ಆ ಪ್ರಾರ್ಥನೆಗೆ ಸಮನಾದದ್ದು ಬೇರೆ ಯಾವ ಪ್ರಾರ್ಥನೆಯೂ ಇಲ್ಲ. ಇದು ಶ್ರೇಷ್ಠವಾದ ಪ್ರಾರ್ಥನೆ ಹೇಳ್ತಾಳೆ. ಸರಿ, ನಿಜವಾದ ಮಿತ್ರ ಯಾರು ನಿನಗೆ? ಉತ್ತರ ಕೊಡ್ತಾಳೆ, ವಿವೇಕ. ಯಾರು ಯೋಗ್ಯರು ಯಾರು ಅಯೋಗ್ಯರು ಅಂತೇಳಿ ತೀರ್ಮಾನ ಮಾಡತಕ್ಕಂಥ ವಿವೇಚನಾ ಶಕ್ತಿಯನ್ನು ಒಬ್ಬ ವ್ಯಕ್ತಿಯಲ್ಲಿ ಬೆಳೆಸುವಂಥದ್ದು ವಿವೇಕ. ವಿವೇಚನೆ ಕಳ್ಕೊಂಡಂತಹ ಮನುಷ್ಯ ಪ್ರಾಣಿಗೆ ಸಮಾನ. Man is a rational animal. ಮನುಷ್ಯ ವಿವೇಚನಾ ಶಕ್ತಿಯುಳ್ಳ ಪ್ರಾಣಿ ಅಂತೆ. ಆ ರ್ಯಾಷನಲ್ ಎನ್ನುವಂಥ, ವಿವೇಚನಾ ಎನ್ನುವಂಥ ಶಬ್ದವನ್ನು ಹೊರಗೆ ತೆಗೀರಿ, man is an animal. ಮನುಷ್ಯನು ಒಬ್ಬ ಪ್ರಾಣಿ. ಹಾಗಾಗಿ ಯಾರಲ್ಲಿ ವಿವೇಕ ಇದೆ, ವಿವೇಚನೆಯ ಶಕ್ತಿ ಇದೆ, ಅವನೇ ನಿಜವಾಗಿಯೂ ಹೇಳ್ತಾನೆ ನಿನ್ನ ಮಿತ್ರ. ನೀನು ವಿವೇಚನೆ ಕಳ್ಕೊಂಡ್ರೆ ನಿನ್ನಷ್ಟು ದೊಡ್ಡ ಶತ್ರು ಬೇರೆ ಯಾರೂ ಇಲ್ಲ ಅಂತ ಹೇಳ್ತಾರೆ. ಸರಿ, ಹಾಗಾದರೆ ದೊಡ್ಡ ಶತ್ರು ಯಾರು ನಮಗೆ? ನನಗೆ ಶತ್ರು ಯಾರು ಅಂತ ಹೇಳುವಾಗ ತಕ್ಷಣದಲ್ಲಿ ಅವಳು ಹೇಳುವ ಮಾತು ಅಹಂಕಾರ.
ನಾನು, ನನ್ನದು, ನನ್ನದೇ, ನನ್ನಿಂದಲೇ, ಸರ್ವಸ್ವವು ನಾನೇ, ಈ ರೀತಿಯ ಒಂದು ಒಣಜಂಬದಿಂದ ನಿನ್ನಲ್ಲೇ ನೀನು ಒಂದು ಕೃತಕವಾದಂತಹ ಒಂದು ನಿನ್ನ ವ್ಯಕ್ತಿತ್ವವನ್ನು ನೀನು ರೂಪಿಸ್ಕೊಳ್ತೀಯಾ ಮತ್ತು ಅದರೊಂದಿಗೆ ನೀನು ಸಮಾಜದಲ್ಲಿ ಇನ್ನೊಬ್ಬರೊಟ್ಟಿಗೆ ಇದು ಹೋಗ್ತೀಯಾ, ಪೈಪೋಟಿ ಮಾಡಲಿಕ್ಕೆ ಹೋಗ್ತೀಯಾ, ಅಲ್ಲಿ ಮನುಷ್ಯ ಯಾವಾಗಲೂ ಸೋಲ್ತಾನೆ. ಅತಿಯಾಗಿ ನಾನು, ನನ್ನದು, ನನ್ನಿಂದ, ಅಹಂ ಕೇಂದ್ರೀಕೃತವಾದಂಥ ವ್ಯಕ್ತಿತ್ವ ಎಲ್ಲಿದೆಯೋ ಅದು ಯಾವಾಗಲೂ ಕೂಡ ಗೊತ್ತಲ್ಲ ನಾಶವಾಗುತ್ತೆ. ಒಂದಲ್ಲ ಒಂದು ದಿನ ಅದು ನಾಶವಾಗುತ್ತೆ, ಎಲ್ಲ ರೀತಿಯಲ್ಲಿ ಅದು ತೊಂದರೆಗೊಳಪಡ್ತದೆ ಎನ್ನುವಂಥ ಮಾತನ್ನು ಹೇಳ್ತಾಳೆ. ಸರಿ, ಅತಿ ಶ್ರೇಷ್ಠವಾದಂಥ ಆಭರಣ ಯಾವುದು? ಶ್ರೇಷ್ಠವಾದ ಆಭರಣ ಬೇಕು, ಯಾವುದದು ಅಂತ ಕೇಳ್ತಾಳೆ. ಹೇಳ್ತಾಳೆ, ವಿನಮ್ರತ, ವಿಧೇಯನಾಗಿರುವಂಥದ್ದು, ವಿನಮ್ರನಾಗಿರುವಂಥದ್ದು. ಎಂಥದ್ದೇ ವಿಕೋಪಗಳು ಬರಲಿ, ತೀರಾ ಸಂತೋಷದ ಕ್ಷಣಗಳು ಬರಲಿ ಅಥವಾ ತೀರಾ ದುಃಖದ ವಿಚಾರಗಳು ಬರಲಿ, ಎರಡು ಸಂದರ್ಭಗಳಲ್ಲಿಯೂ ಕೂಡ ನಿನ್ನ ಮಾನಸಿಕ ಸ್ಥೀಮಿತವನ್ನು ಕಾಪಾಡಿಕೊಳ್ತಾ ವಿನಮ್ರನಾಗಿರುವಂಥದ್ದುಂಟಲ್ವೋ ಪರಿಸ್ಥಿತಿ ಎದುರಿಗೆ, ಅದರಷ್ಟು ದೊಡ್ಡ ಇದು ಬೇರೆ ಯಾವುದೂ ಇಲ್ಲ, ಆಭರಣ ಯಾವುದೂ ಇಲ್ಲ. ಸರಿ, ಅತಿ ದೊಡ್ಡ ಪರಾಕ್ರಮ ಯಾವುದು? ಶ್ರೇಷ್ಠವಾದ ಪರಾಕ್ರಮ ಅಂದರೆ ಯಾವುದು ಕೇಳ್ತಾಳೆ. ಆಗ ಸೀತೆ ಹೇಳುವ ಮಾತು ಕಣ್ಣೀರು ಬರೆಸ್ತದೆ. ತ್ಯಾಗ. ಭಗವಾನ್ ಬಾಹುಬಲಿಯ ಕಥೆ ನಾವು ಸ್ವಲ್ಪ ವಿಮರ್ಶೆ ಮಾಡಿದರೆ ಕಾಣ್ತದೆ. ಅಣ್ಣ ತಮ್ಮಂದಿರು ರಾಜ್ಯಕ್ಕೋಸ್ಕರ ಯುದ್ಧ ಮಾಡಿಕೊಂಡು ಸಾಕಷ್ಟು ಹೋರಾಟ ಮಾಡಿದರು. ಎರಡು ಕಡೆಗಳಲ್ಲೂ ಕೂಡ ಸಾಕಷ್ಟು ಜೀವಹಾನಿಯಾಯಿತು. ಆದರೆ ಕೊನೆಯಲ್ಲಿ ಏನು ಮಾಡಿದ ಅವನು? ನನ್ನ ತಮ್ಮನಿಗೆಲ್ಲ ನಿನಗೆ ಇರಲಿ, ನನಗೆ ಬೇಡ ಇದು ಅಂತೇಳಿ ಹೇಳಿಕೊಂಡು ಅವನು ಇದರಲ್ಲಿ ಧ್ಯಾನ ಮಾಡ್ತಾ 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 ಹೋಗಿ ಅವನು ಗೊಮ್ಮಟೇಶ್ವರ ಮೂರ್ತಿಯ ರೂಪದಲ್ಲಿ ಈಗಲೂ ಆರಾಧನೆ ಮಾಡಿಕೊಡ್ತಾರೆ ಜೈನ ಧರ್ಮದಲ್ಲಿ. ಆದ್ದರಿಂದ ತ್ಯಾಗದಲ್ಲಿ ಇರುವಷ್ಟು ದೊಡ್ಡ ದೊಡ್ಡ ಪರಾಕ್ರಮ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಸರಿ, ವಿಜಯ ಅಥವಾ ಶ್ರೇಷ್ಠವಾದಂತಹ ವಿಜಯ ಯಾವುದು? The greatest victory ಹೇಳ್ತೀವಲ್ವ ನಾವು, ಯಾವುದದು ಹೇಳ್ತಾಳೆ. ತನ್ನ ಮೇಲೆ ತಾನು ಸಾಧಿಸುವಂತಹ ಬಲ ಅದೇ ನಿಜವಾದ ವಿಜಯ. ನಾವು ಹೊರಗಡೆಯವರೊಂದಿಗೆ ಹೋರಾಟ ಮಾಡ್ತೀವಿ, ಅವರೊಟ್ಟಿಗೆ ಚರ್ಚೆ ಮಾಡ್ತೀವಿ, ಆದರೆ ನನ್ನೊಳಗೆ ನಾನು ಏನಾಗಿದ್ದೀನಿ ಎನ್ನುವಂಥದ್ದು ಆತ್ಮವಿಮರ್ಶೆ ಇಲ್ಲದೇನೆ ಅನೇಕ ಸಂದರ್ಭಗಳಲ್ಲಿ ನಾವು ಎಡವಿ ಬೀಳ್ತೀವಿ, ಸಮಸ್ಯೆಗಳೊಳಗಾಗ್ತೀವಿ. ಆದ್ದರಿಂದ ಯಾರು ತನ್ನ ಮೇಲೆ ಸ್ವತಃ ವಿಜಯನ್ನು ಸ್ಥಾಪನೆ ಮಾಡಿಲ್ಲವೋ ಅವನು ಇನ್ನೊಬ್ಬರ ಮೇಲೆ ವಿಜಯ ಸ್ಥಾಪನೆ ಮಾಡಿಯೂ ಏನು ಪ್ರಯೋಜನ ಸಿಗುತ್ತೆ? ಯಾವ ರೀತಿಯಲ್ಲಿ ಅವನಿಗೆ ಪ್ರಯೋಜನ ಆಗೋದಿಲ್ಲ ಎನ್ನುವ ಮಾತನ್ನು ಹೇಳ್ತಾಳೆ. ಇಷ್ಟು ಹೇಳಿದ ಮೇಲೆ ಗಾರ್ಗಿ ಮಾತೆಯ ಕೊರಳಲ್ಲಿರತಕ್ಕಂಥ ಎರಡೆರಡು ಕಮಲ ಪುಷ್ಪಗಳು ಕರಟಿ ಬರ್ತಾ ಇದ್ದಾವೆ. ಯಾಕಂದರೆ ಅವಳ ಪ್ರಶ್ನೆಯ ಶೃಂಖಲೆಗೆ ಪರಿಪೂರ್ಣವಾದಂಥ ಪರಿಪೂರಕವಾದಂತಹ ಉತ್ತರಗಳು ಆ ಬದಿಯಿಂದ ಬರ್ತಾ ಇದ್ದಾವೆ.
ಹಾಗಾದರೆ ನಾನು ಕೊನೆಯ ಪ್ರಶ್ನೆ ಒಂದು ಕೇಳಿ ಮುಗಿಸ್ತೀನಿ, ನೋಡೋಣ. ಇದರಲ್ಲಿ ನೀನು ಇದಾದರೆ ಸರಿ, ನಾನು ಒಪ್ಕೊಳ್ತೀನಿ, ನಾನು ಸೋತೆ ಅಂಥೇಳಿ. ಏನು ಪ್ರಶ್ನೆ ಅದು? ತ್ರಿಮೂರ್ತಿಗಳಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಯಾರು ಶ್ರೇಷ್ಠ? ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು. ಇವರ ಪೈಕಿ ಯಾರು ಶ್ರೇಷ್ಠ ಅಂತ ನೀನು ತೀರ್ಮಾನ ಮಾಡ್ತೀಯಾ ಸೀತೆ, ಹೇಳು ನನಗೆ ಅಂತ ಹೇಳ್ತಾಳೆ. ಅವಳ ಉತ್ತರ ಎಷ್ಟು ಸುಂದರವಾಗಿದೆ ನೋಡಿ. ನರನಷ್ಟು ಶ್ರೇಷ್ಠ ನಾರಾಯಣನೂ ಅಲ್ಲ ಅಂತ. ಹಾಂ, ನರನಷ್ಟು ನರ ಏನು? ಸಾಮಾನ್ಯ ಮನುಷ್ಯ, ನಾರಾಯಣ ಪರಮಾತ್ಮ. ನರನಷ್ಟು ಶ್ರೇಷ್ಠ ಬೇರೆ ಯಾರಿಲ್ಲ ಅಂತ ಹೇಳ್ತೀಯಲ್ವ ನೀನು, ಹೇಗದು? ಈಗ ನನಗೆ ಉತ್ತರ ಬೇಕೇ ಬೇಕಿತ್ತೆ ಅಂತ ಎದ್ದು ನಿಲ್ತಾಳೆ. ಮಾತೆ, ನೀವೇ ಹೇಳಿದಿರಿ ಕ್ರೋಧ ಉಂಟಾಗಬಾರದು, ಶಾಂತತೆ ಇರಬೇಕು ಅಂತ. ಇಷ್ಟಾಗುವಾಗ ಅವಳೆಲ್ಲ ಕಮಲ ಪುಷ್ಪಗಳೆಲ್ಲ ಕರಟಿ ಕಪ್ಪಾಗಿ ಹೋಗಿದ್ದಾವೆ. ಆದರೆ ನೀವು ಎದ್ದು ನಿಂತಿದ್ದೀರಿ. ಸಭ್ಯತೆಯ ಮಾನದಂಡ ಪ್ರಕಾರ ನಾನು ಎದ್ದು ನಿಂತೇ ನಿಮಗೆ ಜವಾಬು ಕೊಡ್ತೀನಿ. ಆದರೆ ನಾನು ಕ್ರೋಧಗೊಳ್ಳುವುದಿಲ್ಲ. ಯಾಕೆ ಅಂತ ಅವರು ಕೇಳ್ತಾಳೆ. ನರನಲ್ಲಿ, ಈ ಮಾತುಗಳು ನಾವು ಸದಾಕಾಲ ಬರೆದಿಟ್ಕೊಳ್ಬೇಕು. ನರನಲ್ಲಿ ಕರುಣೆ ಇದ್ದರೆ ಅವನು ಬ್ರಹ್ಮ ಸಮಾನ. ಬ್ರಹ್ಮ ಸೃಷ್ಟಿ ಮಾಡುವಾಗ ಎಲ್ಲರನ್ನೂ ಕೂಡ ಕರುಣಾಜನಕನ, ಕರುಣಾಮೂರ್ತಿಯಾಗಿ ಅವನು ಸೃಷ್ಟಿ ಮಾಡಿರ್ತಾನೆ. ಅವನಿಗೆ ಯಾರ ಮೇಲೂ ಕೂಡ ಕೋಪ ಆಗಲಿ ಅಥವಾ ದ್ವೇಷವಾಗಲಿ ಇಲ್ಲ. ನಮ್ಮ ನಮ್ಮ ವಿಧಿಗನುಸಾರವಾಗಿ, ನಮ್ಮ ಕರ್ಮ ವಿಧಿಯನುಸಾರವಾಗಿ ನಾವು ಒಬ್ಬ ಬಡವನೋ, ಒಬ್ಬ ಇವನೋ ಶ್ರೀಮಂತ, ಒಬ್ಬ ಹೆಳವನೋ, ಇನ್ನೊಬ್ಬ ಎಲ್ಲ ಅಂಗಾಂಗಗಳು ಸರಿಯಾಗಿದ್ದವನೋ, ಒಬ್ಬನು ಒಳ್ಳೆಯ ರೀತಿಯಲ್ಲಿ ದೊಡ್ಡ ಸ್ಥಾನಮಾನ ಪಡ್ಕೊಳ್ಳುವವನೋ, ಇನ್ನೊಬ್ಬ ಇಲ್ಲದೇ ಇದ್ದರೆ ಕೂಲಿ ಕೆಲಸ ಮಾಡಿ, ಈ ಥರದ ವರ್ಗೀಕರಣ ಇದು ನಮ್ಮ ಕರ್ಮ ವಿಧಿಯಾನುಸಾರವಾಗಿ ಇದು ನಡೆಯುತ್ತೆ ಹೊರತು ಬ್ರಹ್ಮನಿಂದ ಸೃಷ್ಟಿಯಲ್ಲಿ ಅವನಲ್ಲಿ ಇಲ್ಲ. ಅವನು ಯಾರು? ಹಾಗಾಗಿ ಕರುಣೆ ಯಾರಲ್ಲಿದೆಯೋ ಅವನು ಬ್ರಹ್ಮ, ತ್ಯಾಗ ಯಾರಲ್ಲಿದೆಯೋ ಅವನು ಶಿವ. ಅವನು ಶಿವ ಭೋಲಾಶಂಕರ್ ಹೇಳ್ತಾನೆ, ರಾವಣ ಅವನಲ್ಲಿ ಹೋಗಿ ಸಾವಿರಾರು ವರ್ಷಗಳು ತಪಸ್ಸು ಮಾಡಿ ನಿನ್ನ ಆತ್ಮಲಿಂಗವನ್ನು ಕೊಡು ಎಂದಾಗ, ತಗೋ, ನನಗೆ ಬೇಕಾಗಿಲ್ಲ ಇದು, ನಿನಗೆ ಹೋಗು, ನಿನ್ನ ಇಚ್ಛೆ ಪೂರ್ತಿ ಆಗಲಿ. ತಾಯಿಗೋಸ್ಕರ ಅಲ್ವಾ ನೀನು ಬಂದುಕೊಂಡು ಇಲ್ಲಿ ನನ್ನ ಹತ್ರ ಇಷ್ಟು ವರ್ಷಗಳಷ್ಟು ತಪಸ್ಸು ಮಾಡಿದಿ, ನಿನ್ನ ತಾಯಿಗೆ ಪೂಜನೆ ಮಾಡೋಕೆ ಶಿವಲಿಂಗ ಬೇಕು ಅಂತ ಹೇಳ್ಕೊಂಡು ತಗೋ ಹೋಗು. ಏನು ತ್ಯಾಗ ಇದು! ಹಾಗಾಗಿ ತ್ಯಾಗ ಯಾರಲ್ಲಿದೆಯೋ ಅವನು ಶಿವ, ಮರ್ಯಾದ ಯಾರಲ್ಲಿದೆಯೋ ಅವನು ನಾರಾಯಣ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ. ಶಿವನ ನೋಡಿ, ಅವನು ವಿಮರ್ಶೆ ಮಾಡಿಕೊಂಡು ನೋಡಿ ನೀವು, ಯಾವ್ಯಾವ ಸಂದರ್ಭಗಳಲ್ಲಿ ಎಂತೆಂಥ ಕಷ್ಟಗಳು ಬಂದ್ರೂ ಕೂಡ ಎಲ್ಲವನ್ನೂ ಕೂಡ ದೃಢಚಿತ್ತನಾಗಿ ಶಾಂತಚಿತ್ತನಾಗಿ ಮುಂದುವರಿಸಿಕೊಂಡು ಹೋಗಿದ್ದಾನೆ. ಹಾಗಾಗಿ ಮರ್ಯಾದಾ ಪುರುಷೋತ್ತಮ ಅವನನ್ನು ಕರೆಸ್ತಾರೆ. ಹಾಗಾಗಿ ಆ ಮರ್ಯಾದ ಗುಣ ಯಾರಲ್ಲಿದೆಯೋ ಅವನೇ ನಾರಾಯಣ. ಈ ಮೂರು ಗುಣಗಳಲ್ಲಿ ಒಬ್ಬ ನರನಲ್ಲಿದ್ದರೆ ಆ ನರನೇ ಶ್ರೇಷ್ಠ, ಭಗವಂತ ಅಲ್ಲ.
ಇಷ್ಟು ಕೇಳಿದಾಗ ಗಾರ್ಗಿ ಮಾತೆ ಕಣ್ಣೀರು ಬರುತ್ತೆ ಅವರಿಗೆ, ಆಕೆ ಕಣ್ಣೀರು ಬರುತ್ತೆ. ಕೇಳ್ತಾಳೆ, ಶೂರ, ವೀರ, ಕರ್ಮದಲ್ಲಿ ಸಾರ್ಥಕತೆ, ಮರ್ಯಾದಾ ಪಾಲನೆಯಲ್ಲಿ ಶ್ರೇಷ್ಠ, ಪರಮಜ್ಞಾನಿ, ಕರುಣಾರಸ ಭರಿತನಾಗಿರ್ತಕ್ಕಂಥ ಒಬ್ಬ ಯೋಗ್ಯ ವರ ನಿನಗೆ ಸಿಗಬಹುದು. ಆದರೆ ಸಿಗಬೇಕು. ಹಾಗಿದ್ದಾಗ ಮಾತ್ರ ನಿನ್ನ ಈ ಭೂಮಿಯ ಮೇಲೆ ಬಂದಿರತಕ್ಕಂಥ ನಿನ್ನ ಅವತಾರಕ್ಕೆ ಸಾರ್ಥಕತೆ ಬರುತ್ತೆ. ಆದರೆ ನನಗೊಂದು ಸಂಶಯ ಇದೆ, ನಿನ್ನ ಮೇಲೆ ಅಲ್ಲ, ನಿನ್ನ ತಂದೆ ಜನಕ ಮಹಾರಾಜನ ಮೇಲೆ. ಜನಕ ಮಹಾರಾಜನಿಗೆ ಮತ್ತೊಮ್ಮೆ ಸ್ವಲ್ಪ ದಿಗಿಲಾಯಿತು. ಓ, ಏನಪ್ಪ ನನಗೆ ಸಮಸ್ಯೆ ಬಂತು ಅಂತ ಹೇಳ್ತಾಳಲ್ಲ ಈ ಮಾತೆ, ಏನಿರ್ಬೋದಿದು? ಕೈ ಮುಗಿದು ಕೇಳ್ತಾನೆ, ಮಾತೆ ಏನಂತ ನೀನು ಹೇಳಬೇಕು ಅಂತ. ನಾನು ಈಗಾಗಲೇ ಹೇಳಿದ್ನಲ್ಲ, ಇಷ್ಟೆಲ್ಲ ಗುಣಗಳಿಂದ ಪರಿಪೂರ್ಣನಾಗಿರ್ತಕ್ಕಂಥ ವರ ಈ ಕನ್ಯೆಗೆ ಕೈ ಹಿಡಿಲಿಕ್ಕೆ ಬರಬೇಕು ಅಂತ ಹೇಳ್ಕೊಂಡು ನಾನು ಹೇಳಿದ್ನಲ್ಲ, ಅಂಥ ವರನನ್ನು ಹುಡುಕುವ ಜವಾಬ್ದಾರಿ ನಿನ್ನ ಹೆಗಲ ಮೇಲಿದೆ ಅಲ್ವಾ? ಹಾಗಾಗಿ ಅದು ನೀನು ಹೇಗೆ ನಿಭಾಯಿಸ್ತಾ ಎನ್ನೋದು ನನಗೆ ನಿಜವಾಗಿಯೂ ನನಗೆ ಒಂದು ಪ್ರಶ್ನಾರ್ಥಕವಾಗಿ ಉಳಿದಿದೆ ಮಹಾರಾಜ, ಬೇರೆ ಏನೂ ಅಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ವಾದ ಸರಣಿ ಮುಕ್ತಾಯವಾಯಿತು. ಎಲ್ಲ ಕೇಳುಗರು ಇದನ್ನು ಮತ್ತೊಮ್ಮೆ ಮಗದೊಮ್ಮೆ ಅದರಲ್ಲಿ ಇದನ್ನು ಚಿಂತನೆ ಮಾಡಿ, ಅವಳು ಪ್ರಶ್ನೆಗಳಿಗೆ ಕೊಟ್ಟಿರ್ತಕ್ಕಂಥ ಉತ್ತರಗಳಿಗೆ ಎಲ್ಲ ರೀತಿಯಲ್ಲೂ ಕೂಡ ತಾಳೆ ನೋಡಿ. ಬೇಕಾದರೆ ನಾನು ಇದನ್ನು ಬೇಕಾದ್ರೆ ನಿಮಗೆ ವಾಟ್ಸಪ್ಪಲ್ಲಿ ಬೇಕಾದ್ರೆ ಕೊಡುವ, ಬರೆದು ಕೊಡ್ತೇನೆ ನಾನು ಇದನ್ನು. Devaraya Prabhuಗಳ ಮುಖಾಂತರ ಎಲ್ಲಿಗೂ ತಲುಪಿಸ್ತೇನೆ. ಎಲ್ಲರೂ ಇದನ್ನು ವಿಮರ್ಶೆ ಮಾಡಬೇಕು, ಚಿಂತನೆ ಮಾಡಬೇಕು. ಇದರಲ್ಲಿ ಅಡಗಿರತಕ್ಕಂಥ ಮೌಲ್ಯಗಳು ಎಷ್ಟರ ಮಟ್ಟಿಗೆ ಇದೆ ದೃಢವಾದದ್ದು ಎನ್ನುವುದನ್ನು ಗಮನಿಸಬೇಕು. ವಿಶೇಷವಾಗಿ ನಮ್ಮ ಸಮಾಜದಲ್ಲಿ ಇರತಕ್ಕಂಥ ಇನ್ನೂ ಬಂದಿರತಕ್ಕಂಥ ಮುಂದಿನ ಪೀಳಿಗೆಯವರಿಗೆ ಎಲ್ಲ ಮೌಲ್ಯಗಳು ಮನದಟ್ಟಾಗುವ ರೀತಿಯಲ್ಲಿ ಪ್ರತಿಯೊಬ್ಬರ ಕೇಳುಗರು ಕೂಡ ಅವರವರ ಮನೆಗಳಲ್ಲಿ ಇದನ್ನು ಚಿಂತನ ಮಂಥನದ ಒಂದು ಹಂತದ ಮುಖಾಂತರ ಎಲ್ಲರಿಗೂ ತಲುಪಿಸುವ ಹಾಗೆ ಮಾಡಬೇಕು. ಎಲ್ಲರಿಗೂ ಶುಭವಾಗಲಿ, ಒಳಿತಾಗಲಿ.